ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅ ಮತ್ತು ಆ ಅಕ್ಷರ ಪದಗಳನ್ನು ನೋಡೋಣ. ಆ ಅಕ್ಷರ ಕನ್ನಡ ವರ್ಣಮಾಲೆಯ ಮೊಟ್ಟ ಮೊದಲ ಸ್ವರಾಕ್ಷರ. ಅ ಅರಸ. ಆ ಕನ್ನಡ ವರ್ಣಮಾಲೆಯ ಎರಡನೆಯ ಸ್ವರಾಕ್ಷರ ಇದು. ಆ ಆಲ, ಅರಸ ಕಿಂಗ್, ಆಲ ಬ್ಯಾನಿಯನ್ ಟ್ರೀ. ಅ ಅಳು, ಕ್ರೈ. ಆ ಆತ, that person. ಅ ಅಂಕ, ಮಾರ್ಕ್ಸ್. ಆ ಆಹಾರ, ಫುಡ್. ಅ ಅಧಿಕ, ಅಧಿಕ ಮೋರ್. ಆ ಆಗಸ, ಸ್ಕೈ. ಆ ಅಲ್ಲಿ, ದೇರ್. ಅಲ್ಲಿ, ದೇರ್. ಆ ಆಡಳಿತ, ಅಡ್ಮಿನಿಸ್ಟ್ರೇಷನ್. ಅ ಅಂಶ, ಅಂಶ. ಆ ಆರೋಗ್ಯ, ಹೆಲ್ತ್. ಆರೋಗ್ಯ, ಹೆಲ್ತ್. ಅ ಅವಳು, ಶಿ. ಆ ಆಸಕ್ತಿ, ಇಂಟ್ರೆಸ್ಟ್. ಅ ಅವಸರ, ಅವಸರ, ಅರ್ಜೆಂಟ್. ಆ ಆರಂಭ, ಆರಂಭ, ಸ್ಟಾರ್ಟ್, ಸ್ಟಾರ್ಟಿಂಗ್. ಅ ಅದು. ಆ ಆಲಸ್ಯ, ಲೇಜಿನೆಸ್. ಅದು ದಟ್, ಆಲಸ್ಯ, ಲೇಜಿನೆಸ್. ಅ ಅಂಗಿ, ಸ್ಕರ್ಟ್. ಅ ಅಂಗಿ, ಶರ್ಟ್. ಆ ಆದರೆ, because. ಅ ಅವಳು, ಶಿ, ಅವಳು. ಆ ಆಭರಣ, ಜ್ಯುವೆಲರಿ, ಜ್ಯುವೆಲರಿ.
ಅ ಅಮ್ಮ, ಮದರ್. ಆ ಆಗ, that time. ಅ ಅಂದರ, ಅಂದರ. ಆ ಆಟ, ಪ್ಲೇ. ಅ ಅಪ್ಪ, ಫಾದರ್. ಆ ಆನೆ, ಎಲಿಫ್ಯಾಂಟ್. ಅ ಅಕ್ಕ, ಸಿಸ್ಟರ್. ಆ ಆದಿ. ಅ ಅಣ್ಣ, ಬ್ರದರ್. ಅ ಅಣ್ಣ, ಬ್ರದರ್. ಅ ಆಶ್ರಯ, ಆ ಆಶ್ರಯ. ಅ ಅಗತ್ಯ, ಅಗತ್ಯ. ಆ ಆಡು, ಆಡು, ಗೋಟ್. ಅ ಅನುಮತಿ, ಪರ್ಮಿಷನ್. ಆ ಆಮದು, ಆಮದು. ಅ ಅನುಭವ, ಎಕ್ಸ್ಪೀರಿಯನ್ಸ್. ಆ ಆಶ್ಚರ್ಯ, ಆಶ್ಚರ್ಯ, ಸರ್ಪ್ರೈಸ್. ಅ ಅಕ್ಷರ, ಲೆಟರ್. ಅ ಅಕ್ಷರ, ಲೆಟರ್. ಆ ಆಕೆ, ಆ ಆಕೆ. ಅ ಅಮೃತ, ಅಮೃತ. ಆ ಆಳ, ಡೆಪ್ತ್. ಆ ಅನುಕೂಲ, ಅನುಕೂಲ. ಆ ಆಯಿತು, ಆ ಆಯಿತು. ಅ ಅಗ್ನಿ, ಅಗ್ನಿ, ಫೈರ್. ಆ ಆಮೆ, ಟಾರ್ಟಾಯ್ಸ್. ಆ ಆಮೆ, ಟಾರ್ಟಾಯ್ಸ್. ಅ ಅವಶ್ಯ, ಅ ಅವಶ್ಯ, ಅವಶ್ಯಕ. ಅ ಆಜ್ಞೆ, ಆಜ್ಞೆ ಮೀನ್ಸ್ ಆರ್ಡರ್. ಅ ಅಂಬಿಗ, ಸೈಲರ್. ಆ ಆರು, ನಂಬರ್ ನೇಮ್ 6.
ಅಡಿಕೆ, ಅ ಅಡಿಕೆ, ಆ ಆರ್ಯ, ಅ ಅಂಧ ಬ್ಲೈಂಡ್, ಆ ಆತಂಕ. ಆತಂಕ ಮೀನ್ಸ್ ಪ್ರೆಷರ್, ಸ್ಟ್ರೆಸ್, ಆತಂಕ. ಅ ಅಂಬರ ಸ್ಕೈ, ಆ ಆಗಸ ವಾಷರ್ಮ್ಯಾನ್. ಅ ಅಂಗ, ಆ ಆರೋಹ, ಆರೋಹ, ಅ ಅಂಕಿ ಅಂಕಿತ, ಅ ಅಂಕಿತ, ಆ ಆದ್ದರಿಂದ, ಆದ್ದರಿಂದ. ಒಮ್ಮೆ ಎಲ್ಲ ಆ ಮತ್ತು ಆ ಅಕ್ಷರ ಪದಗಳನ್ನು ರಿವೈಸ್ ಮಾಡ್ಕೊಳ್ತಾ ಬರೋಣ. ಅ ಅರಸ, ಆಲ, ಅಳು, ಆತ, ಅಂಕ, ಆಹಾರ, ಅಧಿಕ, ಆಗಸ, ಅಲ್ಲಿ ಆಡಳಿತ, ಅಂಶ ಆರೋಗ್ಯ, ಅವಳು ಆಸಕ್ತಿ, ಅವಸರ ಆರಂಭ, ಅದು ಆಲಸ್ಯ, ಅಂಗಿ ಆದರೆ, ಅವಳು ಆಭರಣ, ಅಮ್ಮ ಆಗ, ಅಂಧರ ಆಟ, ಅಪ್ಪ ಆನೆ, ಅಕ್ಕ ಆದಿ, ಅಣ್ಣ ಆಶ್ರಯ, ಅಗತ್ಯ ಆಡು, ಅನುಮತಿ ಆಮದು, ಅನುಭವ ಆಶ್ಚರ್ಯ, ಅಕ್ಷರ ಆಕೆ ಅಮೃತ ಆಳ, ಅನುಕೂಲ ಆಯಿತು, ಅಗ್ನಿ ಆಮೆ, ಅವಶ್ಯಕ ಆಜ್ಞೆ, ಅಂಬಿಗ ಅವಶ್ಯಕ ಆಜ್ಞೆ, ಅಂಬಿಗ ಆರು, ಅಡಿಕೆ ಆರ್ಯ, ಅಂಧ ಆತಂಕ, ಅಂಬರ ಆಗಸ, ಅಂಗ ಆರೋಹ, ಅಂಕಿತ ಆದ್ದರಿಂದ.
ಅಕ್ಷರ ಪದಗಳು ಹಾಗೆಯೇ ಈ ಅಕ್ಷರ ಪದಗಳನ್ನು ನೋಡೋಣ. ಮೊದಲಿಗೆ ಇ ಅಕ್ಷರ, ಕನ್ನಡ ವರ್ಣಮಾಲೆಯ ಮೂರನೆಯ ಸ್ವರಾಕ್ಷರ ಇ, ಈನ, ಈ ಈಗ. ಈ ಕನ್ನಡ ವರ್ಣಮಾಲೆಯ ನಾಲ್ಕನೇ ಸ್ವರಾಕ್ಷರ. ಇ ಇಲಿ, ಈ ಈಗಲೇ, ಈಗಲೇ, ಇ ಇನಿಯ, ಈ ಈ ಕ್ಷಣ. ನೋಡಿ ಉಚ್ಚಾರಣೆ ನೋಡಿ, ಈ ಅಷ್ಟೇನದು ಶಾರ್ಟ್ ಸೌಂಡ್. ಇ ಇಕ್ಕಲ, ಈ ಈಗಲೂ. ನೋಡಿ ಶಾರ್ಟ್ ಸೌಂಡ್ ಈ, ಲಾಂಗ್ ಸೌಂಡ್ ಈ. ಇ ಇವರ, ಈ ಈಗೀಗ.
ಇ ಇತರ, ಈ ಈಚೆಗೆ, ಇ ಇಕ್ಕಟ್ಟು, ಈ ಈಜಾಟ. ನೋಡಿ, ಈ ಇಕ್ಕಟ್ಟು, ಈ ಈಜಾಟ. ನೆಕ್ಸ್ಟು ಇ ಇಕ್ಷು, ಈ ಈಜುಗಾರ, ಇ ಇಂಗಾಲ, ಈ ಈಜುಡುಗೆ, ಈಜುಡುಗೆ. ನೆಕ್ಸ್ಟು ಇ ಇಂಗಿತ, ಈ ಈಡೇರಲಿ, ಈಡೇರಲಿ, ಇ ಇಂಗಿಸು, ಈ ಈತ, ಇ ಇಂಚರ, ಈ ಈರ, ಇ ಇಚ್ಛೆ, ಈ ಈಶಾನ್ಯ. ನೋಡಿ, ಈ ಇಚ್ಛೆ, ಈ ಈಶಾನ್ಯ. ನೆಕ್ಸ್ಟು ಇ ಇಚ್ಛಾಶಕ್ತಿ, ಈ ಈಶ್ವರ, ಈ ಇಚ್ಛಾಶಕ್ತಿ, ಈ ಈಶ್ವರ. ನೆಕ್ಸ್ಟ್ ನೋಡಿ, ಇ ಇವಳು, ಈ ಈವರೆಗೆ, ಈ ಇವಳು, ಈ ಈವರೆಗೆ, ಇ ಇವರು, ಈ ಇವತ್ತು. Next short E, short sound E. ಈ ಇಟ್ಟಿಗೆ, ಈ ಈಸು, ಇ ಇಟ್ಟುಕೋ, ಕೀಪ್ it up ಇಂಗ್ಲೀಷಲ್ಲಿ ಇಟ್ಟುಕೋ. Next E Egypt, Egypt country name. E idli. ಈ ಈತನ, this person. E ಇತರರಿಗೆ, ಇತರರಿಗೆ means other people. Next ಈ ಲಾಂಗ್ ಸೌಂಡ್. ಈಗಷ್ಟೇ, ಜಸ್ಟ್ now, ಈಗಷ್ಟೇ. ಇ ಇಡು, ಕೀಪ್ it down. ಈ ಈತನ, this person. ಈ ಇಡಿಯಾಗಿ, ಇಡಿಯಾಗಿ ಮೀನ್ಸ್ ಟೋಟಲ್ ಆಗಿ. ಈ ಕೂಡಲೇ, ರೈಟ್ now. ಈ ಕೂಡಲೇ. ನೋಡಿದ್ವಲ್ಲ, ಇ ಮತ್ತು ಈ ಅಕ್ಷರ ಪದಗಳು ಮತ್ತೊಮ್ಮೆ ರಿಪೀಟ್ ಮಾಡೋಣ. ಇ ಇನ, ಈ ಈಗ, ಇ ಇಲಿ ಈಗಲೇ, ಇನಿಯ ಈ ಕ್ಷಣ, ಇಕ್ಕಲ ಈಗಲೂ, ಇವರ ಈಗೀಗ, ಇತರ ಈಚೆಗೆ, ಇಕ್ಕಟ್ಟು ಈಜಾಟ, ಇಕ್ಷು ಈಜುಗಾರ, ಇಂಗಾಲ ಈಜುಡುಗೆ, ಇಂಗಿತ ಈಡೇರಲಿ, ಇಂಗಿಸು ಈತ, ಇಂಚರ ಈರ, ಇಚ್ಛೆ ಈಶಾನ್ಯ, ಇಚ್ಛಾಶಕ್ತಿ ಈಶ್ವರ, ಇವಳು ಈವರೆಗೆ, ಇವರು ಇವತ್ತು, ಇಟ್ಟಿಗೆ ಈಸು, ಇಟ್ಟುಕೋ ಈಜಿಪ್ಟ್, ಇಡ್ಲಿ ಈತನ.
ಕನ್ನಡ ವರ್ಣಮಾಲೆಯ ಐದನೇ ಅಕ್ಷರ ಉ ಮತ್ತು ಆರನೇ ಅಕ್ಷರ ಊ ಅಕ್ಷರ ಪದಗಳನ್ನು ತಿಳಿದುಕೊಳ್ಳೋಣ ಈ ವಿಡಿಯೋ ಮುಖಾಂತರ. ಉ ಅಕ್ಷರ, ಉ ಉದಯ ಸನ್ರೈಸ್, ಊ ಊಟ, ಊಟ ಮೀನ್ಸ್ ಮೀಲ್ಸ್, ಉ ಉದರ ಸ್ಟಮಕ್, ಊ ಊರು ವಿಲೇಜ್, ಉ ಉರಗ ಮೀನ್ಸ್ ಸ್ನೇಕ್, ಊ ಊದ ಊದು, ಊದು ಮೀನ್ಸ್ ಬ್ಲೋ, ಉ ಉಂಗುರ, ಉಂಗುರ ರಿಂಗ್, ಊ ಊದಲು, ಊದಲು ಮೀನ್ಸ್ ಸಿರಿಧಾನ್ಯಗಳು ಬರುತ್ತೆ ಅಲ್ವಾ ಅದು. ಉ ಉಗಮ, ಉಗಮ, ಊ ಊರ ದೊರೆ. ಉ ಉಗಮ, ಊ ಊರ ದೊರೆ. ಉ ಉಗಿಬಂಡಿ, ಊ ಊದು ಬತ್ತಿ, ಊದು ಬತ್ತಿ. ನೆಕ್ಸ್ಟ್ ನೋಡೋಣ. ಉ ಉದ್ಗಾರ, ಉ ಉದ್ಗಾರ. ಊ ಊರ ಬಸವಿ, ಉದ್ಗಾರ ಊರ ಬಸವಿ. ಉ ಉಪಗ್ರಹ, ಸ್ಯಾಟಲೈಟ್. ಉ ಉಪಗ್ರಹ. ಊ ಊರುಕೇರಿ, ಊರುಕೇರಿ. ಉ ಉಣ್ಣೆ. ಊ ಊರ ಮಗ. ನೆಕ್ಸ್ಟ್ ಉ ಅಕ್ಷರದಿಂದ ಆರಂಭ ಆಗೋ ಪದ. ಉ ಉಗ್ರ, ಉಗ್ರ. ಊ ಊರು, ಊರು ಹಾಕು, ಊರು ಹಾಕು, ಸೋಕ್ ಮಾಡುವಂತಹದ್ದು. ಉ ಉಚಿತ, ಫ್ರೀ. ಊ ಊರ್ಮಿ, ಊರ್ಮಿ ನೇಮ್. ಉ ಉಡುಗೊರೆ, ಗಿಫ್ಟ್. ಉ ಉಡುಗೊರೆ, ಗಿಫ್ಟ್. ಊ ಊಹೆ, ಅಸ್ಯೂಮ್. ಉ ಉತ್ತರ, ಆನ್ಸರ್. ಊ ಊತ, ಊತ ಮೀನ್ಸ್ ಸ್ವೆಲ್ಲಿಂಗ್. ಉ ಅಕ್ಷರದಿಂದ ಆರಂಭ ಆಗೋ ಪದಗಳನ್ನು ನೋಡ್ತಾ ಇದ್ದೀವಿ. ಉ ಉತ್ತುಂಗ, ಉ ಉತ್ತುಂಗ. ಊ ಊರಾನೆ, ಉ ಉತ್ತುಂಗ, ಊ ಊರಾನೆ. ಉ ಉತ್ಸಾಹ, ಉ ಉತ್ಸಾಹ. ಊ ಊಷ್ಮ. ನೆಕ್ಸ್ಟು ಉ ಉಗ್ರ, ಉ ಉಗ್ರ. ಊ ಊರ್ಧ್ವ. ಓಕೆ, ನೆಕ್ಸ್ಟು ಉ ಉಡುಗೆ, ಉಡುಗೊರೆ, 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 ಗಿಫ್ಟ್. ಊಹಾಪೋಹ, ಊಹಾಪೋಹ. ಊ ಊಹಾಪೋಹ. ಉ ಉತ್ಕಟ, ಊ ಊ ಊಹಾಬಲ. ಉ ಉತ್ಕಟ, ಊ ಊಹಾಬಲ. ಉ ಉತ್ಕರ್ಷ, ಉ ಉತ್ಕರ್ಷ. ಊ ಊಳಿಗ, ಊಳಿಗ. ಉ ಉತ್ತಮ, ಉತ್ತಮ. ಊ ಊರ್ಣನಾಭ, ಊರ್ಣನಾಭ. ನೆಕ್ಸ್ಟು ಉ ಉತ್ತರಾಧಿಕಾರಿ, ಉತ್ತರಾಧಿಕಾರಿ. ಊ ಊರಿಗೆ. ಉ ಉತ್ಪ್ರೇಕ್ಷೆ, ಉ ಉತ್ಪ್ರೇಕ್ಷೆ. ಊ ಊರ್ಧ್ವ, ಊರ್ಧ್ವ ಗಮನ, ಊರ್ಧ್ವ ಗಮನ. ನೆಕ್ಸ್ಟ್ ಉ ಉಪ್ಪು, ಉಪ್ಪು ಅಂದರೆ ಸಾಲ್ಟ್. ಉ ಊ ಊರ್ವಶಿ, ನೇಮ್ ಊರ್ವಶಿ. ಉ ಉತ್ಕಟ, ಉ ಉತ್ಕಟ. ಊ ಊನ. ಉ ಉತ್ಸಾಹ, ಉ ಉತ್ಸಾಹ. ಊ ಊಳಿಗತನ, ಊಳಿಗತನ. ಉ ಉಲ್ಲೇಖ, ಉ ಉಲ್ಲೇಖ. ಊ ಊದುಕಡ್ಡಿ, ಊದುಕಡ್ಡಿ. ಉ ಉಸಿರು, ಉ ಉಸಿರು. ಊ ಊರ್ಧ್ವ, ಊರ್ಧ್ವ ಗಮನ. ನೆಕ್ಸ್ಟ್ ಉ ಉಪಯುಕ್ತ, ಯೂಸ್ಫುಲ್. ಉ ಉಪಯುಕ್ತ. ಊ ಊದಲು, ಊದಲು ಮೀನ್ಸ್ ಸಿರಿಧಾನ್ಯ. ಉಪನ್ಯಾಸ, ಉ ಉಪನ್ಯಾಸ, ಲೆಕ್ಚರ್. ಊ ಊರುಗೋಲು, ಊರುಗೋಲು. ಊ
ಉದಾಹರಣೆ, ಉದಾಹರಣೆ. ಊ ಊದು ಕುಲುಮೆ, ಊದು ಕುಲುಮೆ. ನೆಕ್ಸ್ಟ್ ಉ ಉದ್ದೇಶ, ಉ ಉದ್ದೇಶ. ಊ ಊನ. ಉ ಉಪನ್ಯಾಸ, ಉಪನ್ಯಾಸ. ಊ ಊರುಗೋಲು. ನೆಕ್ಸ್ಟ್ ನೋಡಿ, ಉ ಉದಾಹರಣೆ, ಉದಾಹರಣೆ. ಉ ಊದು ಕುಲುಮೆ, ಊದು ಕುಲುಮೆ. ಉ ಉದ್ದೇಶ, ಊ ಊನ. ಈಗ ಎಲ್ಲವನ್ನು ಒಂದ್ಸಲ ನೋಡೋಣ. ಉ ಊ ಅಕ್ಷರ ಪದಗಳು: ಉದಯ ಊಟ, ಉದರ ಊರು, ಉರಗ ಊದು, ಉಂಗುರ ಊದಲು, ಉಗಮ ಊರದೊರೆ, ಉಗ್ಗಿಬಂಡಿ ಊದುಬತ್ತಿ, ಉದ್ಗಾರ ಊರಬಸವಿ, ಉಪಗ್ರಹ ಊರುಕೇರಿ, ಉಣ್ಣೆ ಊರಮಗ, ಉಗ್ರ ಊರು ಹಾಕು, ಉಚಿತ ಊರ್ಮಿ, ಉಡುಗೊರೆ ಊಹೆ, ಉತ್ತರ ಊರ್ಮಿಳ, ಉ ಉದ್ಭವ ಉ ಊಸರವಳ್ಳಿ, ಉತ್ತಮ ಊತ, ಉತ್ತುಂಗ ಊರಾನೆ, ಉತ್ಸಾಹ ಊಷ್ಮ, ಉಗ್ರ ಊರ್ಧ್ವ, ಉಡುಗೊರೆ ಊಹಾಪೋಹ, ಉತ್ಕಟ ಊಹಾಬಲ, ಉತ್ಕರ್ಷ ಊಳಿಗ, ಉತ್ತಮ ಊರ್ಣನಾಭ, ಉತ್ತರಾಧಿಕಾರಿ ಊರಿಗೆ, ಉತ್ಪ್ರೇಕ್ಷೆ ಊರ್ಧ್ವಗಮನ, ಉಪ್ಪು ಊರ್ವಶಿ, ಉತ್ಕಟ ಊರ್ಣ, ಉತ್ಸಾಹ ಊಳಿಗತನ, ಉಲ್ಲೇಖ ಊದುಕಡ್ಡಿ, ಉಸಿರು ಊರ್ಧ್ವಗಮನ, ಉಪಯುಕ್ತ ಊದಲು, ಉಪನ್ಯಾಸ ಊರುಗೋಲು, ಉದಾಹರಣೆ ಊದುಕುಲುಮೆ, ಉದ್ದೇಶ ಊನ. ಇದಾಗಿದೆ ಸ್ನೇಹಿತರೆ ಉ ಮತ್ತು ಊ ಅಕ್ಷರ ಪದಗಳು.